ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನಪ್ಪ ವಿಷಯ ಅಂತಂದರೆ ಒಂದು ಶುಂಠಿ ಬೆಳೆಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರ್ತದೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಇತ್ತೀಚಿನ ದಿನಗಳ ಒಳಗೆ ಒಂದು ಪೈರಿಕ್ಲೇರಿಯಾ ಬ್ಲಾಸ್ಟ್ ರೋಗ ಮತ್ತು ಎಲೆ ಚುಕ್ಕಿ ರೋಗ ಇಂಥ ವೈರಸ್ಸು ಏನು ಈಗ ಒಂದು ಇತ್ತೀಚಿನ ದಿನದೊಳಗೆ ಸ್ವಲ್ಪ ಭಾಳ ಒಂದು ಸದ್ದು ಮಾಡ್ತಾಯಿದೆಯಲ್ಲ. ಹೀಗಾಗಿ ನಾನು ಕೆಲವೊಂದಿಷ್ಟು ಪ್ಲಾಟ್ಗಳಿಗೆಲ್ಲ ಹೋಗಿದ್ದೆ. ಅಂದರೆ ಶುಂಠಿ ಜಮೀನುಗಳು ಯಾರಿರ್ತಲ್ಲ ಅವ್ರ ಹತ್ರ ಸ್ವಲ್ಪ ಹೋಗಿದ್ದೆ. ಕೆಲವೊಂದಿಷ್ಟು ಪ್ಲಾಟ್ ಅಡ್ಡಾಡಿದಾಗ ಅಲ್ಲೇನು ಹೋಗಿ ನೋಡಿದಾಗ ಅದರಲ್ಲೇ ಸ್ವಲ್ಪ ಡಿಫ್ರೆಂಟಾಗಿರುವಂಥ ಒಂದಿಷ್ಟು ಪ್ಲಾಟ್ಗಳನ್ನು ನೋಡಿದೆ. ಹೀಗಾಗಿ ಅವ್ರ ಹತ್ರ ಸ್ವಲ್ಪ ಈ ಒಂದು ಪ್ಲಾಟ್ಗಳು ಈ ಥರ ಹಾಳಾಗೋಕ್ಕೆ ಕಾರಣ ಏನು, ಮತ್ತು ಯಾವ ಥರ ನೀವು ಒಂದು ಶುಂಠಿ ಈ ಥರ ಒಂದು ಬರ್ಲಿಕ್ಕೆ, ಈ ಥರ ಒಂದು ರೋಗ ಬರೋಕೆ ಯಾವ ಥರ ಒಂದು ಮೆಥಡನ್ನು ಯೂಸ್ ಮಾಡಿ ನೀವು ಒಂದು ಬೆಳೆದ್ರಿ ಶುಂಠಿ ಅಂತೇಳಿ ಒಂದು ವಿಚಾರಣೆ ಮಾಡಿದಾಗ ಕೆಲವೊಂದಿಷ್ಟು ಅಂಶಗಳು ಅವ್ರ ಬಾಯಿಂದ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಉತ್ತರಗಳು ಬಂದವು ಸ್ನೇಹಿತರೆ. ಇದರಲ್ಲಿ ಏನಪ್ಪ ಅಂದರೆ ಶುಂಠಿ ಬೆಳೆಗಾರ ಅಥವಾ ಒಂದು ಶುಂಠಿ ಬೆಳೆಯುವಂಥ ರೈತರು ಏನಿರ್ತಾರಲ್ಲ, ಮೊದಲು ಮಾಡೋದೇ ಒಂದಿಷ್ಟು ತಪ್ಪುಗಳನ್ನ, ನಂತರ ಅದು ಒಂದು ರೋಗದ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ. ಹೀಗಾಗಿ ಆ ಒಂದು ನಾನು ಸುಮಾರು ಒಂದಿಷ್ಟು ನೋಡಿದಾಗ ಅದರಲ್ಲೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಪೈರಿಕ್ಲೇರಿಯಾ ರೋಗ ಅಥವಾ ಒಂದು ಎಲೆ ಚುಕ್ಕೆ ರೋಗ ಸಂಪೂರ್ಣ ಒಂದು ಏನೋ ಒಂದು ಅವ್ರದ್ದು ಒಂದು ಪ್ಲಾಟ್ಗಳು ಇದಾವಲ್ಲ, ಶುಂಠಿ ಪ್ಲಾಟ್ಗಳು, ಅವರು ಸಿಕ್ಕಾಪಟ್ಟೆ ಹಾಳಾಗಿರೋದನ್ನು ನೋಡಿ ಅವ್ರು ಏನು ಮಾಡ್ದೇ ಈಗ ಒಂದು ಕೈ ಸುಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅಂತಂದರೆ ಈಗ ಅದಕ್ಕೆ ಯಾವುದೋ ಒಂದು ಖರ್ಚು ಮಾಡ್ತಾಯಿಲ್ಲ. ಖರ್ಚು ಮಾಡಿದರೆ ಅದು ಮೈ ಮೇಲೆ ಅಂತೇಳಿ ಅದಕ್ಕೆ ಒಂದಿಷ್ಟು ಯಾವುದೋ ಒಂದು ಖರ್ಚು ಮಾಡ್ದೇ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಹೀಗಾಗಿ ಅವ್ರನ್ನ ಹತ್ರ ಸ್ವಲ್ಪ ಮಾತಾಡಿಸಿ ಅವ್ರ ಹತ್ರ ಕೇಳಿಕೊಂಡಾಗ ಅವರೊಂದಿಷ್ಟು ಅಂಶಗಳನ್ನ ಹೇಳಿದ್ರು. ಯಾಕೆ
ಏನಪ್ಪ ಅಂತಂದರೆ ಒಂದು ಯಾವುದೇ ಒಂದು ಶುಂಠಿ ಬೆಳೆಯುವಂಥ ರೈತರು ಏನಿದ್ರಲ್ಲ, ಒಂದು ಆರ್ಗ್ಯಾನಿಕ್ ಆಗಿ ಬೆಳೆಯಿರಿ, ಇಲ್ಲ ಅಂತಂದರೆ ಒಂದು ಕೆಮಿಕಲ್ ರೂಪದಾಗಾದರೂ ಬೆಳೀರಿ. ಎರಡನ್ನೂ ಮಿಕ್ಸ್ ಆಗಿ ಏನಾಗ್ತತೆ, ಒಂದು ಯಾವುದೋ ಒಂದು ಕಂಟ್ರೋಲಿಗೆ ಬಾರ್ದೆ ಈ ಥರ ಒಂದು ನಮ್ಮ ಪ್ಲಾಟ್ ಹಾಳಾದಂಗೆ ಬೇರೆ ರೈತರು ಒಂದು ಹಾಳಾಗೋ ಚಾನ್ಸ್ ಇರ್ತೈತಿ. ಹಿಂಗೆ ಹೌದು, ನಿಜ, ಇಲ್ಲ ಅನ್ನಂಗಿಲ್ಲ. ಒಂದು ನಿಮ್ಮ ಒಂದು ಸ್ವಂತ ಬುದ್ಧಿಯಿಂದ ನೀವು ಒಂದು ಬೆಳೆ ಒಂದು ಔಷಧ ಕಂಡು ಹಿಡಿದು ಒಂದು ಔಷಧ ಸಿಂಪಡಣೆ ಮಾಡ್ತೀರಿ ಅಂದ್ರೆ ಮಾಡ್ಬೋದು. ಇಲ್ಲ ಒಂದು ಆಗ್ರೋದವ್ರ ಸಹಾಯದಿಂದ ಅವ್ರು ಯಾವುದೋ ಒಂದು ಮೆಥಡಲ್ಲಿ ಒಂದು ಶುಂಠಿ ಯಾವ ಥರ ಒಂದು ಬೆಳೆ ಇರ್ತೈತಲ್ಲ, ಆ ಒಂದು ಬೆಳೆ ರೂಪದಾಗ ಒಂದು ಔಷಧ ಕೊಡ್ತಾರಲ್ಲ, ಅದನ್ನಾದರೂ ಯೂಸ್ ಮಾಡ್ಬೋದು. ಎರಡೂ ಮಿಕ್ಸ್ ಮಾಡಿ ಈ ಥರ ಮಾಡಿಕೊಂಡ್ರೆ ಹಿಂಗಾಗ್ತದೆ ಅನ್ಕೊಂತ.
ಒಂದು Krushi Baduku 244 YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾ ಮಾಡುವಂಥ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ಒಂದು ಶುಂಠಿ ಬೆಳೆಗಾಗಲಿ, ಅಡಿಕೆ ತೋಟದ್ದಾಗಲಿ, ಮತ್ತು ಒಂದು ಮೀನು ಸಾಕಾಣಿಕೆ ಆಗಲಿ, ಒಂದು ಟಗರು ಸಾಕಾಣಿಕೆ, ಒಂದು ಕೋಳಿ ಸಾಕಾಣಿಕೆ, ಈ ಥರ ಒಂದು ಹನಿ ನೀರಾವರಿ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಡಿಯೋ ಮಾಡಿದರೂ ನಿಮ್ಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ. ನಿಮ್ಮ ಒಂದು ಅಭಿಪ್ರಾಯ ಏನಾದರೂ ಒಂದು ಕಮೆಂಟ್ ಮೂಲಕ ತಿಳಿಸಿ, ನಾ ಒಂದು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈಗ ಬನ್ನಿ ಸ್ನೇಹಿತರೆ, ಈಗ ಅವ್ರು ಮಾಡಿರುವಂಥ ತಪ್ಪುಗಳನ್ನ ಯಾವ್ದು ಅಂತೇಳಿ ನಾನು ಒಂದು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಮೊದಲಿಗೆ ಅವರು ಒಂದು ಮಾಡಿರುವಂಥ ತಪ್ಪು ಏನಪ್ಪ ಅಂತಂದ್ರೆ, ಈಗ ನಾನು ಮೊದಲಿಗೆ ಒಂದು ಸ್ವಲ್ಪ ತೋರಿಸಿದೆ ವಿಡಿಯೋನ. ಈ ವಿಡಿಯೋದಲ್ಲಿ ಇರುವಂಥ ಒಂದು ಪ್ಲ್ಯಾಟ್ ಸುಮಾರು 90% ಒಂದಿಷ್ಟು ಅದು ಒಂದು ಏನು ಪ್ಲಾಟ್ ಐತಲ್ಲ, ಶುಂಠಿ ಪ್ಲಾಟ್ ಹಾಳಾಗಿ ಹೋಗಿದೆ. ಹಾಳಾಗೋಕ್ಕೆ ಈ ಒಂದು ಕಾರಣನೇ ಇವ್ರು ಮಾಡಿರುವಂಥ ಒಂದಿಷ್ಟು ತಪ್ಪುಗಳು. ಅದಕ್ಕೆ ದಯವಿಟ್ಟು ಏನಪ್ಪ ಅಂತಂದರೆ, ಅವ್ರು ಮಾಡಿರುವಂಥ ತಪ್ಪುಗಳು ಇನ್ನಿತರೆ ಒಂದು ಶುಂಠಿ ಬೆಳೆಗಾರರು ಏನಿರ್ತಾರಲ್ಲ, ದಯವಿಟ್ಟು ಮಾಡಬೇಡ್ರಿ ಅಂತೇಳಿ ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಳ್ತೇನೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ಅವ್ರು ಮಾಡಿರುವಂಥ ತಪ್ಪು ಮೊದಲಿಗೆ ಏನಪ್ಪ ಅಂತಂದರೆ, ಜಾಗನ ಒಂದು ಶುಂಠಿ ಬೆಳೆಯುವಂಥ ಜಾಗ ಯಾವುದಿದೆ ಅಂತಂದರೆ, ಒಂದು ಏನೋ ಒಂದು ತೇಗಿನ ಮರ ಅಥವಾ ಒಂದು ಸ್ವಾಗನಿ ಮರ ಅಂತ ಏನಿರ್ತವೆ ಅಂತಾರಲ್ಲ, ಅಂಥ ಇರುವಂಥ ಒಂದಿಷ್ಟು ಜಾಗ ನಾವು ಗುರ್ತು ಮಾಡಿಕೊಂಡು ಅದರಲ್ಲಿ ಶುಂಠಿ ಬೆಳೆದಿದ್ದಾರೆ. ಆವಾಗ ಏನಪ್ಪ ಆಗ್ತದೆ ಅಂತಂದ್ರೆ, ಅದೊಂದಿಷ್ಟು ಈ ಒಂದು ವಾತಾವರಣಕ್ಕೆ ಮೊದಲೇ ಮಳೆ ಜಾಸ್ತಿ ಆಗ್ತಾಯಿದೆ. ಆ ಒಂದು ವಾತಾವರಣಕ್ಕೆ ಮೊದಲಿಗೆ ಬಿಸಿಲೇ ಕಾಣದೇ ಇರುವಂಥ ಟೈಮ್ನಾಗ ಗಿಡದ ನೆರಳು ಬೇರೆ ಒಂದು ಕಡೆ, ಮತ್ತು ಒಂದಿಷ್ಟು ವಾತಾವರಣನೂ ಕೋಲ್ಡ್. ಹೀಗಾಗಿ ಈಗೇನು ಆ ಶುಂಠಿ ಏನೈತಲ್ಲ, ಪೂರ್ತಿ ಒಂದು ಪೈರಿಕ್ಯುಲರ್ ರೋಗದಿಂದ ಅಥವಾ ಒಂದು ಚುಕ್ಕೆ ರೋಗದಿಂದ ಹಾಳಾಗೋಗಿದೆ. ಮತ್ತೇನಪ್ಪ ಅಂತಂದರೆ, ಅವ್ರು ಇನ್ನೊಂದು ಏನೋ ಮಾಡಿದ್ದಾರೆ ಅಂತಂದರೆ, ಬಂದಿದ್ದ ತಕ್ಷಣ ಅಥವಾ ಒಂದು ಅದೇನೋ ಒಂದು ಸಿಂಪ್ಟಮ್ಸ್ ಕಾಣಿದ ತಕ್ಷಣ ಅವರು ಮೊದಲಿಗೆ ಏನಪ್ಪ ಅಂತಂದರೆ ಒಂದು ಔಷಧನ ಸಿಂಪಡಣೆ ಮಾಡಿಲ್ಲ. ಅದೇನು ಮಿನಿಮಮ್ ಏನಪ್ಪ ಅಂದ್ರೆ, ಒಂದು ನೆರಳಿಗೆ ಏನೋ ಆಗಿದೆ, ನೆರಳಲ್ಲಿ ಇರೋದಕ್ಕೆ ಏನೋ ಆಗಿದೆ, ಒಂದು ಸರಿ ಹೋಗ್ತದೆ, ಇನ್ನೊಂದು ದಿನ ಸರಿ ಹೋಗ್ತದೆ, ನಾಳೆ ಸರಿ ಹೋಗ್ತದೆ ಅಂದ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಒಂದು 2 ದಿನ ಗ್ಯಾಪ್ ಕೊಟ್ಟಿದ್ದಾರೆ ಅಷ್ಟೇ. 2 ದಿವಸಕ್ಕೆ ಪೂರ್ತಿ ಇಡೀ ಒಂದು ಪ್ಲಾಟನ್ನು ಹಾಳಾಗೋಗಿದೆ. ಅದರಲ್ಲಿ ಏನಪ್ಪ ಅಂತಂದರೆ, ಒಂದು 2 ದಿವಸ ಆದ ನಂತರ ಮತ್ತೆ ಒಂದಿಷ್ಟು ಒಂದು ಔಷಧಿಗಳನ್ನ ತೊಗೊಂಬಂದು ಸಿಂಪಡಣೆ ಮಾಡಿದ್ದಾರೆ. ಕಡೆಗೆ ಅದು ಯೂಸ್ ಆಗಿಲ್ಲ. ಸಿಂಪಡಣೆ ಮಾಡಿದ ನಂತರನೂ ಅವರು ಒಂದಿಷ್ಟು ಏನಂತಂದರೆ ತಪ್ಪು ಮಾಡಿದ್ದಾರೆ. ಅದರಲ್ಲೇ ಆ ರೋಗ ಒಂದು ಕಂಡ ತಕ್ಷಣ ಅಥವಾ ಒಂದು ಪೂರ್ತಿ ಪ್ಲಾಟ್ ಹಾಳಾದ ತಕ್ಷಣ ಅದರಲ್ಲೇ ಮತ್ತೇನಪ್ಪ ಅಂದರೆ ಕಳೆ ಕೀಳಿಸಿದ್ದಾರೆ. ಹಿಂಗಾಗಿ ಏನಪ್ಪ ಅಂದರೆ ಇಡೀ ಪ್ಲಾಟ್ ಪೂರ್ತಿ ಹಾಳಾಗೋಗಿದೆ. ಹಂಗಾಗಿ ಅದು ಒಂದೇನಾಯ್ತಲ್ಲ, ಅವ್ರು ಮಾಡಿರುವಂಥ ತಪ್ಪುಗಳನ್ನ ಅವರು ಈ ಥರ ಒಂದು ಹಾಳಾಗಿದ್ದಕ್ಕೆ ಯಾವುದೇ ಒಂದು ಔಷಧ ಸಿಂಪಡಣೆ ಮಾಡ್ದೇ ಹಾಳಾಗಿರೋದ್ರಿಂದ ಕೈ ಬಿಟ್ಬಿಟ್ಟಿದ್ದಾರೆ. ಅಂದರೆ ಈಗ ಯಾವುದೂ ಒಂದು ಅದಕ್ಕೆ ಒಂದು ಖರ್ಚು ಮಾಡ್ತಾಯಿಲ್ಲ. ಯಾಕಂತಂದರೆ ಖರ್ಚು ಮಾಡಿರುವಂಥ ದುಡ್ಡು ವಾಪಸ್ ಬರ್ತದೋ ಇಲ್ಲ ಅಂಥೇಳಿ ಒಂದು ಒಂದು ಯೋಚನೆ ಮಾಡ್ಕೊತ ಇರುವಂಥ ಶುಂಠಿನ ಒಂದಿಷ್ಟು ಸುಮ್ಮನೆ ಬಿಟ್ಟುಬಿಟ್ಟಿದ್ದಾರೆ, ಯಾವುದು ಏನು ಖರ್ಚು ಮಾಡ್ದೇ. ಅವರು ಒಂದು ಖರ್ಚು ಮಾಡಿದ್ದಾರೆ, ಆದರೆ ಇರುವಂಥ ಮೊದಲೇ ಒಂದು ತಪ್ಪು ಏನಂತಂದರೆ ಆ ಜಾಗನ ಒಂದು ಸರಿಯಾಗಿ ನೋಡಿಲ್ಲ. ಹಂಗಾಗಿ ಈ ಒಂದು ಪ್ಲಾಟನ್ನು ಬಗ್ಗೆ ನಾನು ಹೇಳಿದರೆ, ಮತ್ತೆ ಇನ್ನೊಂದು ಪ್ಲಾಟಿಗೆ ಹೋಗಿ ವಿಚಾರಿಸಿದಾಗ ಅವ್ರು ಮಾಡಿರುವಂಥ ತಪ್ಪು ಅದೇ ಹಂಗೆ ಆಗ್ತದೆ. ಅವ್ರೇನಪ್ಪ ಅಂತಂದರೆ ಬಂದಿರುವ ತಕ್ಷಣನೇ ಅವರು ಒಂದು ಸಿಂಪಡಣೆ ಮಾಡ್ದೇ ಅವರೂ ಹಾಗೆ ಮಾಡಿದ್ದಾರೆ. ಯಾವುದು ಅಂದರೆ ಇದು ಹೊಸ ಬಂದಿರುವಂಥ ಏನೋ ಮಾಮೂಲಿಯಾಗಿ ಬೆಂಕಿ ರೋಗ ಅಂತೇಳಿ ಸುಮ್ಮನೆ ಆಗಿದ್ದಾರೆ. ಅವ್ರೇನಪ್ಪ ಅಂದ್ರೆ ಇನ್ನೊಂದು 2-3 ದಿನ ಬಿಟ್ಟು ಅವರು ಒಂದು ನೆಟೋ ಒಂದು ಏನೋ ಔಷಧ ಸಿಂಪಡಣೆ ಮಾಡಿದ್ದಾರೆ. ಅದು ಅವ್ರಿಗೆ ಅದ್ರ ಬಗ್ಗೆ ಅದು ಅದು ಅವ್ರಿಗೆ ಏನಂತಂದ್ರೆ ಅದ್ರ ರಿಸಲ್ಟ್ ತೋರಿಸಿಲ್ಲ. ಯಾಕಂತಂದ್ರೆ ಅದು ಆಲ್ಮೋಸ್ಟ್ ಒಂದು 90 ಒಂದು 70% ಮೇಲೆ ಒಂದು ಸ್ಪ್ರೆಡ್ ಆಗಿತ್ತು ಇಡೀ ಪ್ಲಾಟೆಲ್ಲ. ಹೀಗಾಗಿ ಅವ್ರಿಗೊಂದು ಅದ್ರದ್ದು ರಿಸಲ್ಟ್ ಬಂದಿಲ್ಲ. ಮತ್ತು ಅದು ರಿಸಲ್ಟ್ ಬರ್ದೇ ಮತ್ತೆ ಬೇರೆ ಒಂದು ಸಿಂಪಡಣೆ ಮಾಡಿದ್ರು, ಅದ್ರದ್ದು ರಿಸಲ್ಟ್ ಬರ್ದೇ ಅವರು ಒಂದು ಏನೈತಲ್ಲ ಇಡೀ ಪ್ಲಾಟೇ ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಾರೆ. ಯಾಕಂದ್ರೆ ಅವ್ರು ಈಗೇನಪ್ಪ ಅಂತಂದರೆ ಇರುವಂಥ ಒಂದಿಷ್ಟು ಶುಂಠಿನಾದರೂ ಉಳಿಸ್ಕೋಬೇಕಂತೇಳಿ ಈಗ ಆಲ್ರೆಡಿ ಒಂದು ಕೀಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹಿಂಗಾಗಿ ಈಗ ಕಿತ್ತರೆ ಅದು ಒಂದಿಷ್ಟು ತೂಕ ಬರೋದಿಲ್ಲ, ಮತ್ತು ಅವ್ರು ಬಿಟ್ಟಿರೋ ಏನು ಸಮಸ್ಯೆ ಇರ್ತಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಪ್ರಕಾರ. ಅದೇನೋ ಒಂದು ಮೇಲಿರುವಂಥ ಒಂದು ಎಲೆ ಹಾಳಾಗ್ತದೆ ಹೊರತು ಗಡ್ಡೆಗೆ ಅಥವಾ ಏನಾಗಿರೋಲ್ಲ. ಆರಾಮಾಗಿ ಒಂದಿಷ್ಟು ದಿನ ಬಿಟ್ಟು ಕಿತ್ತಿದ್ರು ನಡೀತದೆ. ಆಲ್ರೆಡಿ ಈಗ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಿಂಗಾಗಿ ಇರುವಂಥ ಮಾಡಿರುವಂಥ ತಪ್ಪನ್ನು ಒಂದು ಕಾಯಿಲೆ ಮೇಲೆ ಒಂದು ಏನೋ ವೈರಸ್ ಬಂದತ್ತಲ್ಲ, ಆ ಒಂದು ವೈರಸ್ ಮೇಲೇ ಇವರು ಡಿಪೆಂಡಾಗಿ ಇರುವಂಥ ಶುಂಠಿನ ಹಾಳು ಮಾಡ್ಕೊಂಬಿಟ್ಟಿದ್ದಾರೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಮುಂದಿನ ದಿನಗಳೊಳಗೆ ಒಂದು ಶುಂಠಿ ಬೆಳೆಯುವಂಥ ರೈತರು ಏನಿರ್ತಾರಲ್ಲ, ಮೊದಲಿಗೆ ಒಂದು ಜಾಗನ ಸೆಲೆಕ್ಷನ್ ಮಾಡ್ಕೋಬೇಕಂತೇಳಿ ನಾನೊಂದು ಅಭಿಪ್ರಾಯ. ಈ ಜಾಗ ಸೆಲೆಕ್ಷನ್ ಮಾಡ್ದೇ ಯಾವುದೋ ಬಂದಿದ್ದು ಮನಸ್ಸಿಗೆ ಬಂದಿರೋ ಜಾಗ ನಾವೊಂದು ನೋಡಿಕೊಂಡು ಎಲ್ಲರೂ ಬೆಳೀತಾರೆ ಅಂತೇಳಿ ಒಂದು ಶುಂಠಿ ಬೆಳೆದ್ರೆ ಆಗೋದಿಲ್ಲ ಸ್ನೇಹಿತರೆ. ಮೊದಲಿಗೆ ಒಂದು ಏನಪ್ಪ ಅಂತಂದರೆ ನೀವು ಒಂದು ಶುಂಠಿ ಬೆಳೆಯುವಾಗ ಒಂದು ಆರ್ಗ್ಯಾನಿಕ್ಕರಾಗಿ ಬೆಳೀರಿ ಅಥವಾ ಒಂದು ಕೆಮಿಕಲ್ ರೂಪವಾಗಿ ಬೆಳೀರಿ, ಯಾವುದು ಒಂದು ರೂಪದಾಗ ಬೆಳಿಬೇಕು ಶುಂಠಿನ. ಈ ಒಂದು ಕೆಲವೊಂದಿಷ್ಟು ಏನು ಮಾಡ್ತಾರೆ, ತಮಗೆ ತಿಳಿದಿರುವಂಥ ಔಷಧನ ಸಿಂಪಡಣೆ ಮಾಡ್ತಾರೆ. ನಂತರ ಅದು ಯೂಸ್ ಆಗಲಾರ್ದ ಮತ್ತು ಆಗ್ರೋದವ್ರ ಹತ್ರ ಹೋಗಿ ಅವರೊಂದು ಹೇಳಿರುವಂಥ ಔಷಧನ ಸಿಂಪಡಣೆ ಮಾಡ್ತಾರೆ. ಎರಡೂ ಮಿಕ್ಸ್ ಆಗಿ ಏನಾಗ್ತೈತೆ ಅಂದರೆ ಯಾವುದೋ ಒಂದು ರೋಗನೂ ಕಂಟ್ರೋಲ್ ಬರ್ದೇ ಒಂದು ಕೈ ಸುಟ್ಕೊಳ್ಳುವಂಥ ಪರಿಸ್ಥಿತಿ ರೈತರಿಗೆ ಒದಗಿಸ್ತದೆ ಸ್ನೇಹಿತರೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಒಂದು ರೈತರು ಯಾವುದು ಐತಲ್ಲ ತಮ್ಮ ಒಂದು ಸ್ವ ಇಚ್ಛೆ ಬುದ್ಧಿಯಿಂದ ಶುಂಠಿ ಬೆಳೆದ್ರೆ ಅವರು ಒಂದು ಮೆಥಡಲ್ಲೇ ಬೆಳಿ, ಇಲ್ಲ ಅಂತಂದರೆ ಒಂದು ಆಗ್ರೋದವರ ಒಂದು ಸಹಾಯದಿಂದ ಬೆಳಿತೀರಂದರೆ ಅವರು ಒಂದು ಸಹಾಯದಿಂದ ಬೆಳೀರಿ. ಎರಡನ್ನೂ ಒಂದು ಮಿಕ್ಸ್ ಮಾಡಿಕೊಂಡು ನೀವೊಂದು ಶುಂಠಿ ಬೆಳೆಯೋದಾದರೆ ದಯವಿಟ್ಟು ಈ ತಪ್ಪು ನೀವು ಒಂದು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು ಅಂತ ಹೇಳ್ತಾ.